ದಯಮಯ ರಾಮುವಿನ ಕಥೆ. ಒಮ್ಮೆ ಒಂದು ಹಳ್ಳಿ ಊರಿನಲ್ಲಿ ರಾಮು ಎಂಬ ಒಬ್ಬ ಬಾಲಕನಿದ್ದ. ಅವನು ಬಡ ಕುಟುಂಬದಲ್ಲಿ ಹುಟ್ಟಿದ್ದರೂ ಅತ್ಯಂತ ಒಳ್ಳೆಯ ಮನಸ್ಸಿನವನು. ರಾಮು ಶಾಲೆಗೆ ಹೋಗುವಾಗ ತನ್ನ ಹಳ್ಳಿಯ ಹಾದಿಯ ಮೂಲಕ ಹೋಗುತ್ತಿದ್ದ. ಒಂದೇ ದಿನ ಆ ಹಾದಿಯಲ್ಲಿಯೇ ಬಾಯಾರಿದ ನಾಯಿಯನ್ನು ಕಂಡನು. ಅವನು ತನ್ನ ಜೊತೆ ತಂದಿದ್ದ ನೀರನ್ನು ಆ ನಾಯಿಗೆ ಕೊಟ್ಟು ಅದು ಸಂತೋಷದಿಂದ ನೀರು ಕುಡಿದಿತು. ಅದೇ ದಿನದಿಂದ ರಾಮು ಪ್ರತಿದಿನ ತನ್ನ ಮಧ್ಯಾಹ್ನ ಊಟದ ಪಾಕೆಟ್ನಲ್ಲಿ ಸ್ವಲ್ಪ ನೀರು ಮತ್ತು ಆಹಾರ ತಂದು ಆ ನಾಯಿಗೆ ಕೊಡುವನು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ರಾಮು ತನ್ನ ಸಹಪಾಠಿಯೊಂದಿಗೆ ಹೋದಾಗ ಆ ಸಹಪಾಠಿ ಅವನನ್ನು ಆ ನಾಯಿಯ ಬಗ್ಗೆ ಕೇಳಿದನು. "ನೀನು ಯಾಕೆ ಪ್ರತಿದಿನ ಆ ನಾಯಿಗೆ ಆಹಾರ ಕೊಡುವೆ?" ಎಂದು. ರಾಮು ಉತ್ತರಿಸಿದನು, "ನಾವು ಎಲ್ಲ ಜೀವಿಗಳ ಜೊತೆ ಸಹಾನುಭೂತಿ ಹೊಂದಬೇಕು. ಅವುಗಳು ಸಹ ಜೀವನದಲ್ಲಿ ಸಂತೋಷವನ್ನು ಅನುಭವಿಸಬೇಕು." ಇದು ಹಳ್ಳಿ ಸಮುದಾಯದಲ್ಲಿ ಹರಡಿತು. ಜನರು ರಾಮುವಿನ ದಯೆಯನ್ನು ಹೊಗಳತೊಡಗಿದರು. ಹಳ್ಳಿಯ ದೊಡ್ಡವರು ಕೂಡ ರಾಮುವಿನ ಕಾರ್ಯವನ್ನು ಕಂಡು ಶ್ಲಾಘಿಸಿದರು. ಸಮಯ ಕಳೆಯುತ್ತಿದ್ದಂತೆ ಆ ಹಳ್ಳಿಯಲ್ಲಿ ಒಂದು ದಿನ ದೊಡ್ಡ ಬೆಂಕಿಯ ಅನಾಹುತ ಸಂಭವಿಸಿತು. ಬೆಂಕಿ ಮನೆಗಳನ್ನು ವ್ಯಾಪಿಸುತ್ತಿದ್ದಂತೆ ಜನರು ಆತಂಕಗೊಂಡು ಓಡಲಾರಂಭಿಸಿದರು. ಇಂತಹ ಸಂಕಷ್ಟದ ಸಮಯದಲ್ಲಿ ಜನರನ್ನು ಎಚ್ಚರಿಸಲು ಯಾರಾದರೂ ಬೇಕಿತ್ತು. ಆ ಬಾಯಾರಿದ ನಾಯಿಯು ಈಗ ರಾಮುವಿನ ಒಳ್ಳೆಯ ಸ್ನೇಹಿತನಾಗಿತ್ತು. ಬಹಳ ಜಾಗ್ರತೆಯಿಂದ ಹಳ್ಳಿಯ ಮನೆಗಳಿಗೆ ಓಡಿದ. ಅದು ಅರವತ್ತು ಜನರನ್ನು ಎಚ್ಚರಿಸಲು ಪ್ರಯತ್ನಿಸಿತು. ಜನರು ಕೂಡ ಆ ನಾಯಿಯನ್ನು ನಂಬಿ ಸುರಕ್ಷೆಯ ಸ್ಥಳಕ್ಕೆ ತಲುಪಿದರು. ನಂತರ ರಾಮು ತನ್ನ ಹಳ್ಳಿಯವರ ಬಳಿ ಹೇಳಿದನು, "ನಾವು ದಯೆಯಿಂದ ಮತ್ತು ಸಹಾನುಭೂತಿಯಿಂದ ನಡೆದುಕೊಳ್ಳುವುದೆಂದರೆ ಅವು ನಮ್ಮ ಜೀವನದಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ತರುತ್ತವೆ." ಈ ಘಟನೆಯಿಂದ ಹಳ್ಳಿಯ ಎಲ್ಲಾ ಜನರು ಸಹಜೀವನ ಮತ್ತು ಪರಸ್ಪರ ಸಹಾಯದ ಮಹತ್ವವನ್ನು ಅರಿತು ತಮ್ಮ ಜೀವನದಲ್ಲಿ ಬದಲಾವಣೆ ತರಲು ಪ್ರಾರಂಭಿಸಿದರು. ಈ ಕಥೆಯ ತಾತ್ಪರ್ಯವೆಂದರೆ, ದಯೆ ಮತ್ತು ಸಹಾನುಭೂತಿ ಮಾತ್ರ ನಮ್ಮ ಸಮಾಜವನ್ನು ಒಳ್ಳೆಯದಾಗಿ ತಿರುಗಿಸಬಲ್ಲವು. ನಾವು ಮಾಡಿರುವ ಸಣ್ಣ ಸಹಾಯಗಳು ನಮ್ಮ ಬದುಕಿನಲ್ಲಿಯೂ ಹಾಗೂ ಇತರ ಬದುಕಿನಲ್ಲಿಯೂ ದೊಡ್ಡ ಬದಲಾವಣೆಯನ್ನು.